ಭಕ್ತರಲ್ಲಿ ವಿನಂತಿ, ಜಾತ್ರೆಗೆ ಜಾತ್ರೆಗೆ ಬಂದಂತಹ ಭಕ್ತಾದಿಗಳು ಮತ್ತು ದೇವರ ದರ್ಶನಕ್ಕೆ ಬಂದಂತಹ ಭಕ್ತಾದಿಗಳು ಶಾಂತತೆ ಜೊತೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ದೇವರ ಮೇಲೆ ಮತ್ತು ಪರಸದ ಮೇಲೆ ಸಕ್ಕರೆ, ಎಣ್ಣೆ, ಹಾಲು, ಅಕ್ಕಿಗಳು ಈ ಹಾಕಬಾರದು. ಜಾತ್ರೆಯಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವಂತ ಕೆಲಸ ಆಗಬೇಕು. ಯಾವುದೇ ಅಹಿತ ಘಟನೆ ಘಟನೆಗಳು ನಡೆಯಲಾರ್ದಂಗೆ ತಾವು ಭಕ್ತಾದಿಗಳು ನಡ್ಕೋಬೇಕು. ದೇವರ ದರ್ಶನಕ್ಕೆ ಸಾಲಾಗಿ ನಿಂತು ದೇವರ ದರ್ಶನವನ್ನು ಪಡೆದುಕೊಳ್ಬೇಕು ಮತ್ತು ಎಲ್ಲರೂ ಕಾಯಿ ಕರ್ಪೂರವನ್ನು ಕ- ಕಾಯಿಯನ್ನು ಒಡೆಯುವ ಮುಂದೆ ಶಾಂತತೆಯನ್ನು ಕಾಪಾಡಿ ಕಾಯಿಯನ್ನು ಒಡೆದುಕೊಳ್ಳಬೇಕು. ಇದು ಅಲ್ಲದೆ ಈ ಭಕ್ತಾದಿಗಳು ಬಂದಂಥವರು ಸರಿಯಾಗಿ ಪ್ರಸಾದವನ್ನು ಸಾಲಾಗಿ ನಿಂತು ಒಳ್ಳೆಯ ರೀತಿಯಾಗಿ ಪ್ರಸಾದವನ್ನು ಪಡೆದುಕೊಂಡು ಶ್ರೀ ಸಂಗಮೇಶ್ವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅನ್ನುವಂಥ ತಮ್ಮ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.